ಎಲ್ಲ pravachana jyotish ವೀಕ್ಷಕರಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ಶ್ರೀ ಶಾಲಿವಂಶಕ್ಕೆ ಹತ್ತೊಂಬತ್ತು ನೂರ ನಲವತ್ತೇಳನೆಯ ವಿಶ್ವಾವಸು ಸಂವತ್ಸರದ ರಾಶಿ ಭವಿಷ್ಯ. ಮೊದಲನೇ ರಾಶಿ ಮೇಷರಾಶಿ. ಈ ರಾಶಿಯವರಿಗೆ ಗುರು ಸಂವತ್ಸರದ ಆರಂಭದಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದವರೆಗೆ ಎರಡನೇ ಮನೆಯಲ್ಲಿರುವುದರಿಂದ ಶುಭಕರನು. ಬಂಗಾರದ ಒಂದು ಪಾದದಿಂದ ಬಂದಿರತಕ್ಕಂಥ ಗುರು ಈ ರಾಶಿಯವರಿಗೆ ಗುರುಬಲವಿದೆ. ಮೇಷರಾಶಿಯವರಿಗೆ ಗುರುಬಲವಿದೆ. ಮುಂದೆ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರ ನಂತರ ಮೂರನೇ ಮನೆಗೆ ಗುರು ಪಾದವನ್ನು ಇಡುವುದರಿಂದ ಅಶುಭ ಫಲವನ್ನು ನೀಡ್ತಾನೆ. ಸುಖ ದುಃಖವು ಸಮಾನವೂ ಆಗಿರ್ತವೆ. ಮನೆಯಲ್ಲಿ ಹೆಂಡತಿ ಮಕ್ಕಳೊಂದಿಗೆ ವಿರಸ, ಕೆಲವೊಮ್ಮೆ ಸಂತೋಷದ ವಾತಾವರಣ, ದೇಹದಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡ್ತದೆ. ಭಯ ವಾತಾವರಣ ಸೃಷ್ಟಿ, ಭಯ ಆತಂಕಗಳು ಮನೆ ಮಾಡ್ತವೆ. ಕೌಟುಂಬಿಕ ಜೀವನದಲ್ಲಿ ಬೇಸರ ಉಂಟಾಗ್ತದೆ. ದುಷ್ಟ ಜನರಿಂದ ಅಪವಾದ, ಮನೋವ್ಯಥೆ ಕಾಣ್ತದೆ. ಆಸ್ತಿ ವಿಚಾರದಲ್ಲಿ ಬಂಧುಗಳಿಂದ ಕಲಹ, ಸ್ಥಿರಾಸ್ತಿಯ ವಿಷಯದಲ್ಲಿ ಒಂದಿಲ್ಲೊಂದು ಸಮಸ್ಯೆ ಆಗ್ತದೆ. ಆದಾಯಕ್ಕಿಂತ ಖರ್ಚು ಕೂಡ ವಿನಾಕಾರಣವಾಗಿ ದ್ರವ್ಯ ಹಾನಿ ಆಗ್ತದೆ. ಅಧಿಕ ಧನನಷ್ಟ, ವ್ಯಾಪಾರದಲ್ಲಿ ಇರ್ತಕ್ಕಂಥವರಿಗೆ ಧನಹಾನಿ ಲಾಸ್ ಆಗ್ತದೆ. ಶತ್ರುಗಳಿಂದ ಅನೇಕ ಥರನಾಗಿರ್ತಕ್ಕಂಥ ಉಪದ್ರವಗಳು, ಕೆಲಸದ ಸ್ಥಳದಲ್ಲಿ ಕಿರುಕುಳ, ಆಫೀಸ್ನೊಳಗೆ ಕೆಲಸ ಮಾಡುವಂಥವರಿಗೆ ಆ ಸ್ಥಳದೊಳಗೆ ಕಿರುಕುಳ ಹೆಚ್ಚಿಗೆ ಆಗ್ತದೆ. ಮಹತ್ವವಾಗಿರ್ತಕ್ಕಂಥ ಆಗಬೇಕಾದ ಆಗಬೇಕಾಗಿರುವಂಥ ಕಾರ್ಯಗಳು ಕೂಡ ಅಡ್ಡಿ ಆತಂಕಗಳಿಂದ ಅವು ನಿಧಾನಗತಿಯಲ್ಲಿ ಆಗ್ತವೆ. ಇನ್ನು ಶನಿದೇವನು ವರ್ಷದ ಆರಂಭದಿಂದ, ಸಂವತ್ಸರದ ಆರಂಭದಿಂದ ವರ್ಷಾಂತದವರೆಗೂ ಕೂಡ ಹನ್ನೆರಡನೆಯ ಅವನಾಗಿರ್ತಕ್ಕಂಥ ಶನಿ ಅಶುಭ ಫಲವನ್ನು ನೀಡ್ತಾನೆ, ಮಿಶ್ರ ಫಲವನ್ನು ನೀಡ್ತಾನೆ. ಹಣದ ಅಡಚಣೆ ಉಂಟಾಗ್ತದೆ, ಸಾಲದ ಬಾಧೆ ಹೆಚ್ಚಿಗೆ ಆಗ್ತದೆ, ಶತ್ರುಗಳ ಕಾಟ, ವಿನಾಕಾರಣ ತೊಂದರೆ, ಮಿತ್ರರು ದೂರ ಆಗ್ತಾರೆ, ಕುಟುಂಬದಲ್ಲಿ ವಿರಸ, ಕಲಹ, ಸ್ತ್ರೀ ಸಂಬಂಧವಾಗಿರ್ತಕ್ಕಂಥ ಚಿಂತೆ, ವಾದ ವಿವಾದಗಳಲ್ಲಿ ಸಿಲುಕಿ ತೊಂದರೆಯನ್ನು ಅನುಭವಿಸಬೇಕಾಗ್ತದೆ. ಅಧಿಕವಾಗಿರ್ತಕ್ಕಂಥ ತಿರುಗಾಟವು ಕೂಡ ಹೆಚ್ಚಿಗೆ ಆಗ್ತದೆ. ಅನಾವಶ್ಯಕವಾಗಿ ತಿರುಗಾಟ ಹೆಚ್ಚಿಗೆ ಆಗುವಂಥ ಸಂಭವ ಇದೆ. ಅದಕ್ಕಾಗಿ ನಾವು ಈ ಮೇಷರಾಶಿಯವರಿಗೆ ಈ ಎಲ್ಲ ಶನಿ ಕೃಪೆಯನ್ನು ನಾವು ಪಡಿಬೇಕಂತಂದರೆ, ಗುರುವಿನ ಕೃಪೆಯನ್ನು ಪಡಿಬೇಕಂತಂದರೆ ನಾವು ಗುರು ಧ್ಯಾನವನ್ನು ಮಾಡಬೇಕು. ಗುರು ಶಾಂತಿ, ಶನಿ ಶಾಂತಿಯನ್ನು ಮಾಡೋದ್ರಿಂದ ಮತ್ತು ಗುರುವಿಗೆ ಸಂಬಂಧಪಟ್ಟಂಥ ಕಾಳನ್ನು, ಧಾನ್ಯವನ್ನು ದಾನ ಮಾಡೋದ್ರಿಂದ, ಶನಿಗೆ ಸಂಬಂಧಪಟ್ಟಿರ್ತಕ್ಕಂಥ ಧಾನ್ಯ ವಸ್ತುಗಳನ್ನು ದಾನ ಮಾಡೋದ್ರಿಂದ ಅತ್ ಒಳ್ಳೆಯ ಫಲಗಳನ್ನು ನಾವು ಪಡಿಬೋದು ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ.